ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಮತ್ತು ಸಂಘಟನೆ ಬಲವರ್ಧನೆಗೆ ಬಲವಾದ ಕರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಮರಾಠ ಕಲ್ಯಾಣ ಮಂಟಪದಲ್ಲಿ ನಡೆದ ತಾಲೂಕಾ ಮಟ್ಟದ ಯುವ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಗೆ ಸಸಿಗೆ ನೀರುಣಿಸುವ ಮೂಲಕ ಶಾಸಕ ಅಶೋಕ್ ಪಟ್ಟಣ ಚಾಲನೆ ನೀಡಿ ರಾಹುಲ್ ಜಾರಕಿಹೊಳಿಗೆ ಆಶೀರ್ವಾದ ಮಾಡಿದರು. ಈ ಒಂದು ಸಭೆಯಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಬೆಳಗಾವಿ ಯುವ ಕಾಂಗ್ರೆಸ್ ಅಧ್ಯಕ್ಷ, ರಾಮದುರ್ಗ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡರು ಭಾಗವಹಿಸಿ ಮಾತನಾಡಿ ಸಲಹೆ ಸೂಚನೆ ನೀಡಿದರು. ರಾಮದುರ್ಗ ತಾಲೂಕಿನಲ್ಲಿ ನಡೆಸುತ್ತಿರುವ ಸಂಘಟನೆ ಪ್ರವಾಸದ ಭಾಗವಾಗಿ ನಡೆದಿದ್ದು, ಸಭೆಯಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಯುವ ಕಾಂಗ್ರೆಸ್ ಬಲವರ್ಧನೆ ಹಾಗೂ ಸಂಘಟನೆಯ ದೃಢೀಕರಣಕ್ಕಾಗಿ ಎಲ್ಲರೂ ಒಟ್ಟಾಗಿ ಶ್ರಮ ವಹಿಸಬೇಕೆಂದು ಕರೆ ನೀಡಿದರು. ಸಮಾಜದಲ್ಲಿ ಜನಸಾಮಾನ್ಯರಿಗೆ ತೊಂದರೆಯಾಗುವ ಸಂದರ್ಭಗಳಲ್ಲಿ ಯುವ ಕಾಂಗ್ರೆಸ್ ಸದಾ ಜನರ ಜೊತೆಗೆ ನಿಂತು ಸಹಾಯ ಮಾಡಬೇಕು ಎಂಬುದು ನಮ್ಮೆಲ್ಲರ ಗುರಿಯಾಗಬೇಕೆಂದು ಯುವಕರಿಗೆ ಕರೆ ನೀಡಿದರು. ರಾಮದುರ್ಗ ಯುವ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿ ಮತ್ತು ಸದಸ್ಯರಿಗೆ ಶಾಸಕ ಅಶೋಕ್ ಪಟ್ಟಣ ಅವರ ಸಮ್ಮುಖದಲ್ಲಿ ಆದೇಶ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಯುವ ಸಮಿತಿಯ ಅಧ್ಯಕ್ಷರು ಮತ್ತು ರಾಮದುರ್ಗ ತಾಲೂಕಾ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾಂಗ್ರೆಸ್ ಮುಖ್ಯ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಯೂತ್ ಕಾಂಗ್ರೆಸ್ ಸಂಘಟನೆ ಅದು ಕಾಂಗ್ರೆಸ್ ಪಕ್ಷದ ಯುವಕರಿಗೋಸ್ಕರ, ಯುವಕರ ಅಭಿವೃದ್ಧಿಗೋಸ್ಕರ, ಈ ದೇಶದ ಬುನಾದಿಗೋಸ್ಕರ, ಈ ದೇಶವನ್ನು ಕಟ್ಟಲಿಕ್ಕೆ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿ ಯುವಕರಿಗೋಸ್ಕರ ಯುವಕರ ಕಾಂಗ್ರೆಸ್ ಅನ್ನ ಯುವ ಕಾಂಗ್ರೆಸ್ ಅಂತ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಇವತ್ತು ಬಹಳಷ್ಟು ನೋಡಿರ್ಬೇಕು ನೀವು. ಇವತ್ತು ಜಮ್ಮುದಿಂದ ಹಿಡಿದು ಕಾಶ್ಮೀರವರೆಗೂ ಪೂರಾ ನಮ್ಮ ಭಾರತ್ ಜೋಡೋ ಯಾತ್ರೆಯನ್ನ ಯೂತ್ ಕಾಂಗ್ರೆಸ್ ತರ ರಾಹುಲ್ ಗಾಂಧಿ ಅವರ ಬೆನ್ನಿಗೆ ನಿಂತು ಯೂತ್ ಕಾಂಗ್ರೆಸ್ ಪೂರಾ ಕಾರ್ಯಕ್ರಮವನ್ನು ಸಕ್ಸಸ್ಗೊಳಿಸಿದೆ. ಅದಕ್ಕಾಗಿ ನಾನು ಹೇಳ್ತೀನಿ, ನಮ್ಮೆಲ್ಲ ಯುವಕರು ಒಂದುಗೂಡಬೇಕು, ಯೂತ್ ಕಾಂಗ್ರೆಸ್ಗೆ ಬೆಂಬಲವನ್ನು ಸೂಚಿಸಬೇಕು, ಯೂತ್ ಕಾಂಗ್ರೆಸ್ಸಿನ ಪರವಾಗಿ ನಾವು ನೀವೆಲ್ಲರೂ ನಿಂತು ಹೋರಾಡಬೇಕಂತ ತಮ್ಮಲ್ಲಿ ಕಳಕಳಿ ಮಾಡ್ತೀನಿ. ನಾನು ಕೂಡ ಅನಿಕೇತ್ ಪಟ್ಟಣವರಾಗಿರ್ಬೇಕು, ಚೇತನ್ ದೇಸಾಯಿ ಅವರಿರ್ಬೇಕು, ವಿನಾಯಕ್ ಕಲಾಗ ಅವರು ನಮ್ಮ ಜೊತೆ ಹಳೆ ಇದ್ದರು. ನಾವು ಬಹಳಷ್ಟು ಇವತ್ತು ಸರ್ಕಾರ ಇಲ್ಲದಾಗ ಬಹಳಷ್ಟು ಹೋರಾಟವನ್ನು ಮಾಡಿ ಯೂತ್ ಕಾಂಗ್ರೆಸ್ ಸಂಘಟನೆಯನ್ನು ಬೆಳೆಸಿದೀವಿ. ಅದೇ ತರನಾಗಿ ತಾವು ಕೂಡ ಬೆಳೆಸ್ರಿ ಯೂತ್ ಕಾಂಗ್ರೆಸ್ ಅನ್ನ. ಈ ರಾಮದುರ್ಗೆ ಇವರ ಅನಿಕೇತ್ ಪಟ್ಟಣವರ ನೇತೃತ್ವದಲ್ಲಿ ಏನು ಇವತ್ತು ಬಹಳಷ್ಟು ಬಿಜೆಪಿ ಅವರು ಹೇಳ್ತಾರಲ್ಲ, ಕಾಂಗ್ರೆಸ್ದಲ್ಲಿ ಯೂತ್ ಬಹಳ ಕಮ್ಮಿ ಐತಂತ, ಮುಂದಿನ ದಿನಮಾನದಲ್ಲಿ ಒಂದು ಯೂತ್ ಐಕಾನ್ ಆಗಿ ಅನಿಕೇತ್ ಪಟ್ಟಣವರು ಬೆಳೀಲಿ, ಯೂತ್ ಅನ್ನ ಬಹಳಷ್ಟು ಹುಮ್ಮಸ್ಸಿನಿಂದ ಬೆಳೆಸಿ ಯೂತರ ಜೊತೆಗೆ ಸದಾ ನಿಲ್ಲುವಂತ ಕೆಲಸ ನೀವು ಮಾಡ್ರಿ ಅಂತ ನನ್ನ ಕಳಕಳಿ ವಿನಂತಿಯನ್ನು ಮಾಡ್ತೀನಿ ಮೂರು ಮಂದಿ.
ಗಾಂಧಿಯವರ ಒತ್ತಾಸೆಯ ಮೇರೆಗೆ ನಮ್ಮ ರಾಜ್ಯದಲ್ಲಿ ಈಗೇನು ಯುವ ಕಾಂಗ್ರೆಸ್ ನಾವು ಬಹಳ ಒತ್ತು ಕೊಡಾಕತ್ತಾರೆ ಈಗ. ಯಾಕಪ್ಪ ಅಂತಂದ್ರೆ ಯುವಕರು ದುಡಿದ್ರಪ್ಪ ಅಂತಂದ್ರೆ ದೇಶ ಮುಂದೆ ಬರ್ತೈತಿ. ಯಾಕಂದ್ರೆ ಈಗ ಹಳೇದವರು ಮಾಡೋದು ಕೆಲಸ ಆತು, ಈಗ ಬ್ಯಾಡ, ಈಗ ಎಲ್ಲ ನಾವು ಯುವಕರ ಕೈಯಾಗ ಕೊಡ್ಬೇಕಾಗೈತಿ. ಈಗ ಅಶೋಕಣ್ಣ ಪಟ್ಟಣವ್ರು ಮೂರು ಸಲ ಈಗೇನು ಎಮ್ ಎಲ್ ಅವರಾಗಿ ನಮ್ಮ ತಾಲೂಕಿನ ಅಭಿವೃದ್ಧಿಯೊಳಗೆ ಬಹಳ ಶ್ರಮಿಸ್ಯಾರ, ಅಭಿವೃದ್ಧಿ ಹರಿಕಾರರಾಗಿದ್ದಾರ. ಅವ್ರ ಜಾಗಕ್ಕೆ ನಾವೀಗ ಅನಿಕೇತ್ ಪಟ್ಟಣವ್ರು ನೋಡ್ಬೇಕಾಗೈತಿ ಈಗ ಮುಂಬರೋ ದಿನದೊಳಗ. ಅದೇ ರೀತಿಯಿಂದ ನಮ್ಮ ರಾಹುಲಣ್ಣ ಜಾರಕಿಹೊಳಿ ಅವರಪ್ಪ ಅವರ ತಂದೆಯವರ ಸ್ಥಾನದೊಳಗೆ ಅವ್ರು ಬರ್ಬೇಕು ಈಗ ನಮ್ಮ ಜಿಲ್ಲಾಕೀಗ. ಅವು ಎರಡೂ ಯುವ ಕುಡಿಗಳೀಗ ವೇದಿಕೆ ಮೇಲೆ ಕುಂತಾರಲ್ಲ, ಅವ್ರು ಮುಂಬರೋ ದಿನದೊಳಗ ಒಂದು ಧ್ರುವ ತಾರೆಗಳಾಗಿ ಮೆರಿಬೇಕಾಗಿದೆ ನಮ್ಮ ಜಿಲ್ಲಾದೊಳಗಾಗಿ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡ್ಕೊಂಡ ಆ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಟ್ಟ ಪಕ್ಷವನ್ನ ನಮ್ಮ ರಾಮದುರ್ಗ ತಾಲೂಕು ಇನ್ನೂ ಗಟ್ಟಿಗೊಳಿಸೋಣ ಅಂತ ತಿಳ್ಕೊಂಡು ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ.
ಒಂದು ಸ್ಥಾನಮಾನ ಸಿಗಬೇಕಂತಂದ್ರೆ ಒಂದು ದೊಡ್ಡ ಕೆಲಸ. ಇವತ್ತು ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರು ಇರ್ತಕ್ಕ ನಿಮಗೆ ಒಂದು ಸ್ಥಾನವನ್ನು ಕೊಟ್ಟು ಒಂದು ಜವಾಬ್ದಾರಿಯನ್ನು ಪಕ್ಷ ನೀಡಿದೆ. ಆ ಪಕ್ಷದ ಋಣವನ್ನು ನೀವು ಮಾಡುವ ಮೂಲಕ ತೀರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಇವತ್ತ ನೀಡಿರ್ತಕ್ಕಂಥ ತಮಗೆ ನೀಡಿರ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ನಿಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರತಿ ಬೂತಿಗೆ ಹೋಗಿ, ಪ್ರತಿ ಹಳ್ಳಿಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ, ಸಾಧನೆ, ಶಾಸಕರು ತಂದಿರತಕ್ಕಂಥ ಅನುದಾನ, ಶಾಸಕರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ಹಳ್ಳಿಗಳಲ್ಲಿ ಪ್ರತಿ ಬೂತಿನಲ್ಲಿ ಪ್ರಚಾರ ಮಾಡಿದ್ದೇ ಆದರೆ ನಾವು ಮುಂದಿನ ಬರ್ತಕ್ಕ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಕಟ್ಟಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯ, ಒಂದು ಕೊಡುಗೆ ಬಹಳಷ್ಟು ಅಪಾರವಾಗಿದೆ. ಇವತ್ತು ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಯಾರು ಕೂಡ ಇಷ್ಟು ಉತ್ತಮವಾದಂಥ ಬಜೆಟ್ ಅನ್ನ ಕರ್ನಾಟಕ ಒಂದು ರಾಜ್ಯದ ಇತಿಹಾಸದಲ್ಲೇ ಕೊಟ್ಟಿರಲಿಲ್ಲ. ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಸುಮಾರು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಲಕ್ಷ ಕೋಟಿ ಅತಿ ಹೆಚ್ಚು ಬಜೆಟ್ ಅನ್ನ ಇವತ್ತು ಯಾರಾದರೂ ಕೊಟ್ಟಿದ್ದಾರೆ ಅಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭ ನಾವು ಹೇಳಬೇಕಾಗುತ್ತೆ. ಚುನಾವಣೆಯಲ್ಲಿ ನಾವು ಎರಡು ವರ್ಷಗಳ ಹಿಂದೆ ಜನರ ಮುಂದೆ ಏನೇನು ಭರವಸೆಗಳನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನು ಕೊಡ್ತೇವಂತ ಭರವಸೆಗಳನ್ನ ಕೊಟ್ಟಿದ್ವಿ. ಅದು ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನ ಭಾಗ್ಯ ಆಗಿರ್ಬೋದು, ನಮ್ಮ ಶಕ್ತಿ ಯೋಜನೆ ಆಗಿರ್ಬೋದು, ಯುವಕರಿಗೆ ಯುವ ನಿಧಿ ಯೋಜನೆ ಆಗಿರ್ಬೋದು. ಅಂದರೆ ಸಮಾಜದ ಎಲ್ಲ ವರ್ಗದ ಜನರಿಗೆ ಈ ಕೊಡುವಂಥ ಯೋಜನೆಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಮಾಣವಾಗಿದೆ. ಬಡವರಿಗಾಗಿರ್ಬೋದು, ದೀನ ದಲಿತರಿಗಾಗಿರ್ಬೋದು, ಕಾರ್ಮಿಕ ವರ್ಗದವರಾಗಿರ್ಬೋದು, ರೈತರಿಗಾಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ನೇರವಾಗಿ ಯಾರೋ ಒಂದು ಮಧ್ಯವರ್ತಿ ಇಲ್ಲದೆ ನೇರವಾಗಿ ಅವ್ರ ಅಕೌಂಟಿಗೆ ಇವತ್ತು ದುಡ್ಡು ಹೋಗ್ತಾ ಇದೆ. ಇವತ್ತು ಕನಿಷ್ಠ ಒಂದು ಕುಟುಂಬಕ್ಕೆ ಬಹುಶಃ ಈ ಅನೇಕ ಯೋಜನೆ, ಎಲ್ಲ ಯೋಜನೆ ಕೇಳಿ ಐದು ಸಾವಿರಕ್ಕಿಂತ ಹೆಚ್ಚು ಅವ್ರಿಗೆ ಉಳಿತಾಯ ಒಂದು ಸಾಮಾನ್ಯ ಅವರ ದಿನನಿತ್ಯ ಜೀವನದಲ್ಲಿ ಆಗ್ತಾ ಇದೆ. ಇವತ್ತು ಸಾವಿರ ಕೋಟಿ ಬಜೆಟ್ ಅನ್ನ ಈ ಐದು ಗ್ಯಾರಂಟಿಗಳಿಗೆ ಮೀಸಲಾಗಿಟ್ಟಿದ್ದಾರೆ. ಈ ಬಜೆಟ್ ಅನ್ನ ಮೀರಿ ಮತ್ತೆ ಅಬ್- ವಿವಿಧ ಇಲಾಖೆಗಳ ಅಭಿವೃದ್ಧಿ ಯೋಜನೆಗಳು ಕೂಡ ಅವರು ಆ, ಅನುದಾನವನ್ನ ಕೊಡ್ತಾ ಇದ್ದಾರೆ.
ಅದು ಹಂಗ ಅದು ಕ್ವಾಣ ಇದ್ದಂಗ ಅದು.
ಐವತ್ತೆರಡು ಸಾವಿರ ಕೋಟಿ ಅನು- ಯೋಜನೆಯನ್ನ ಆ, ಗ್ಯಾರಂಟಿಗಳಿಗೆ ಕೊಟ್ಟು ಮತ್ತೆ ವಿವಿಧ ಇಲಾಖೆಗಳನ್ನ ಆ, ಅನುದಾನಕ್ಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಇದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಮಾತ್ರ ಸಾಧ್ಯ ಅಂತ ಈ ಸಲ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಅಷ್ಟಾಗಿ ಅಚ್ಚುಕಟ್ಟಾಗಿ.
ಯುವ ಕಾರ್ಯಕ್ರಮ ಅಂದರೆ ಏನಂತಂದ್ರೆ, ನಮ್ಮ ಯುವ ಶಕ್ತಿ ನಮ್ಗೆ ಏನಿದೆ ಅಂದರೆ, ನಮ್ಮ ಯುವ ಶಕ್ತಿಯೇ ನಮ್ಮ ದೇಶದ ಭವಿಷ್ಯ. ಈಗ ನಮ್ಗೆ ಈ ಇಷ್ಟು ಜನ ನಮ್ಮ ಯುವಕರು ನಮ್ಮ ಬ್ಲಾಕ್ ಬ್ಲಾಕ್ ಅವರಿಂದ ನಮ್ಮ ಹಿಡ್ಕೊಂಡು ನಮ್ಗೆ ಯುವಕರಿಂದ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ನಮ್ಗೆ ಇಷ್ಟು ಶಕ್ತಿ ಬಂದಿದ್ದು ನಾನು ಅಂದ್ಕೊಂಡಿರ್ಲಿಲ್ಲ. ಇಷ್ಟು ಜನ ಯುವಕರೆಲ್ಲ ಸೇರಿ ನಮ್ಗೆ ಈಗ ಒಂದು ಕಾರ್ಯಕ್ರಮನ ಇಷ್ಟು ಗಟ್ಟಿಯಾಗಿ ಮಾಡ್ತಾರೆ ಅಂತ. ಬಟ್ ಇಷ್ಟು ಗಟ್ಟಿಯಾಗಿ ಮಾಡಬೇಕು ಅಂದರೆ ಯುವಕರು ಇಷ್ಟೆಲ್ಲ ನಮ್ಗೆ ಎಲ್ಲ ಫೆಸಿಲಿಟೀಸ್ ಇದೆ, ಎಲ್ಲ ಇದೆ. ಬಟ್ ನಾವು ಹಿಂದುಳಿತಿರೋದು ಅಂತಂದರೆ ನಮ್ಮ ಏನು ಇದು ನಮ್ಮ ಎಜುಕೇಷನಲ್ಲಿ, ನಮ್ಮ ಶಿಕ್ಷಣದಲ್ಲಿ ಮತ್ತು ರೋಜ್ಗಾರಿಕೆ ಅನ್ನು ಭಾಳ ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಭಾಳ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿದೆ. ಇದು ಯಾಕೆ ಅಂತಂದರೆ ನಮ್ಮ ಎಲ್ಲ ಹಳ್ಳಿ ಪ್ರದೇಶದಲ್ಲಿ ಶಿಕ್ಷಣಕ್ಕೆ ಯಾಕೋ ವ್ಯಾಲ್ಯೂ ಅಷ್ಟು ಕೊಡ್ತಿಲ್ಲ. ನಮ್ಮ ಸರ್ಕಾರದಿಂದ ಎಷ್ಟೇ ಸವಲತ್ತಿದ್ರು, ಎಷ್ಟೇ ನಾವು ಅನುಕೂಲ ಮಾಡ್ತಿದ್ರು, ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾಕೋ ಏನೋ ಗೊತ್ತಿಲ್ಲ, ಬಟ್ ಟೆಂತ್ ಆಗಿದ ತಕ್ಷಣ ಮನೇಲಿ ಬೇಡ ಓದೋದು ಹೆಣ್ಮಕ್ಳು ಅದು ಇದು ಅಂತ ಕಾರಣ ಹೇಳಿ ಶಾಲೆ ಬಿಡಿಸ್ತಿದ್ದಾರೆ. ದಯವಿಟ್ಟು ನಾವು ಇವತ್ತು you youth Congress ವತಿಯಿಂದ ನಾನು ಕೇಳ್ಕೊಳ್ಳೋದು ಅದೇ ಒಂದೇ ಅಂದರೆ, ನಾವು ನಮ್ಮ ಪ್ರಯತ್ನ ಪಡೋದು, ನನಗೆಲ್ಲ ನನ್ನ ಯೂತ್ ಕಾಂಗ್ರೆಸ್ ಬಳಕ ಬಳಗಕ್ಕೆ ಹೇಳೋದು ಅದೇ ಅಂತ ಅಂದರೆ, ನಾವೆಲ್ಲ ನಮ್ಮ ಎಲ್ಲ ಹಳ್ಳಿಯಲ್ಲೂ ಹೋಗ್ಬಿಟ್ಟು ನಮ್ಮ ಎಲ್ಲ ನಮ್ಮ ಜನರಿಗೆ ನಮ್ಮ ಎಜುಕೇಷನ್, ನಮ್ಮ ಶಿಕ್ಷಣ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಡಬೇಕಾದಂಥ ಅಗತ್ಯ ಭಾಳ ಇದೆ ಇವತ್ತು. ಈ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಷ್ಟು ಇದಕ್ಕೆ ಬೆಳ್ ಬೆಳೆದಿದೆ ಈಗಿಂದ ಈಗಿನ ಜನ್ರೇಷನಲ್ಲಿ ಅಂದರೆ, ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿ ಓದಿಸಿ ಎಲ್ಲ ಮಾಡಿ ಲಾಸ್ಟಿಗೆ ಒಂದು ಫೈನ್ ಡೇ ನಾವು ಅನ್ಎಂಪ್ಲಾಯ್ಮೆಂಟ್, ನಮಗೆ ಕೆಲಸ ಇಲ್ಲ, ರೋಜ್ಗಾರ ಇಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಯುವಕರಿಗೆ ಅಷ್ಟು ಬೇಜಾರಾಗ್ತಿದೆ. ಅದಕ್ಕೋಸ್ಕರ ಅಂತಾನೆ ನಮ್ಮ ಕರ್ನಾಟಕ ಸರ್ಕಾರ ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಹಾಗೂ ಡಿ ಕೆ ಸರ್ ಸರ್ಕಾರ ನಮ್ಮ ಯುವಕರಿಗಂತ ಹೇಳಿ ಒಂದು ಯೋಜನೆ ತಂದಿದ್ದಾರೆ. ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ಹಂಗೆ ಯುವ ನಿಧಿ ಅಂತ ಒಂದು ಯೋಜನೆ ತಂದಿದ್ದಾರೆ. ಆ ಯುವ ನಿಧಿಯಿಂದ ಎಷ್ಟೋ ಜನ ಯುವಕರಿಗೆ ಒಂದು ಮೂರು ಸಾವಿರ ರೂಪಾಯಿ ಹಣ ಕೊಡುವಂಥ ಫೆಸಿಲಿಟಿ ಮಾಡಿದ್ದಾರೆ. ಡಿಗ್ರಿ ಮುಗಿಸಿ ಅವ್ರ ಕೆಲಸ ಸಿಗೋವರೆಗೂ ಅದು ಎಷ್ಟೋ ಜನಕ್ಕೆ ಅವ್ರದ್ದು ನೀಡ್ಸ್, ಅವರು ಏನಂತಾರೆ, ಅವರು ಡೈಲಿ ಅವ್ರ ಖರ್ಚಿಗೆ ಎಷ್ಟೋ ಜನಕ್ಕೆ ಅದು ಸಹಾಯ ಆಗ್ತಿದೆ. ಅದು ನಮ್ಮ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ನಮ್ಮ ಯುವ ಮಿತ್ರರಿಗೆ ಎಷ್ಟೋ ಜನ ಜನಕ್ಕೆ ಮಾರ್ಗದರ್ಶನ ಆಗಿದೆ. ಅದಂತ ಅಷ್ಟೇ ಅಲ್ಲ, ನಮ್ಮ ಆಲದ ಮರ ಥರ ಬೆಳೆ ಬೆಳೀತೀರಾ ಅಂತ ನಮ್ಮ ಅನ್ಎಂಪ್ಲಾಯ್ಮೆಂಟಿಗೆ ಅದೊಂದು ಹಾದಿ ತೋರಿಸ್ತಾ ಇದೆ. ಅದೇ ರೀತಿ ನಮ್ಮ ಶಿಕ್ಷಣದಲ್ಲೂ ಜಾಸ್ತಿ ಅವಾಗಲೇ ಹೇಳ್ದಂಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದನ್ನೊಂದಕ್ಕೆ ನಾವೆಲ್ಲ ಯುವ ಕಾಂಗ್ರೆಸ್ ಮೇನ್ ನಮ್ಮ ಯುವ ಕಾಂಗ್ರೆಸ್ ಟಾರ್ಗೆಟ್ ಇರೋದೇ ಅದು.
ತಮ್ಮಂದರೆ ಮತ್ತು ಸ್ನೇಹಿತರೆ, ಇದು ಯುವ ಕಾಂಗ್ರೆಸ್ ಫಸ್ಟ್ ನಮ್ಮ ರಾಮದುರ್ಗ ತಾಲೂಕಿನಾಗೆ ಒಂದು ಕಾರ್ಯಕ್ರಮ ಆಯಿತು. ತಾವೆಲ್ಲ ಭಾಳ ಒಗ್ಗಟ್ಟಾಗಿ ಭಾಳ ಚೆನ್ನಾಗಿ ನಡೆಸಿ, ಮತ್ತು ಇವತ್ತಿನ ದಿನ ನಾವೆಲ್ಲ ಯೂತ್ ಕಾಂಗ್ರೆಸ್ ಇದ್ದಾಗ ಯೂತ್ ಕಾಂಗ್ರೆಸ್ ಒಂದು ಬೆಳೆದಾಗ್ತಾ ಇದ್ವಿ. ಅಂದರೆ ರಾಮದುರ್ಗ ತಾಲೂಕು ನಾವೆಲ್ಲ ಬೆಂಗಳೂರಿಗೆ ಎಲ್ಲ ಕಡೆ ಬೆಂಗಳೂರಿಗೆ ನಮ್ಮ ರಮೇಶ್ ಕುಮಾರ್ ಸ್ಪೀಕರ್ ಇದ್ದರು, ಅವ್ರ ಅಧ್ಯಕ್ಷತೆ ಇದ್ದರು, ಚಂದ್ರೇಗೌಡ ಇದ್ದರು, ರಘುಪತಿ ಇದ್ದರು. ಯೂತ್ ಕಾಂಗ್ರೆಸ್ ಭಾಳ ಬಲಿಷ್ಠವಾಗಿದ್ದು ಯೂತ್ ಕಾಂಗ್ರೆಸ್ನವ್ರು ಹೇಳಿದ್ರೆ ಮಂತ್ರಿಗಳು ಕೂಡ ನಡುಗ್ತಾ ಇದ್ರು. ಅಂತ ಪರಿಸ್ಥಿತಿ ಯೂತ್ ಕಾಂಗ್ರೆಸ್ ಭಾಳ ಶೋಚನೀಯ ಸ್ಥಿತಿ ಇದೆ, ಯಾರು ಆರ್ಗನೈಸ್ ಮಾಡಲ್ಲ. ಈಗ ನಮ್ಮ ಅದೃಷ್ಟಕ್ಕೆ ಸತೀಶ್ ಜಾರಕಿಹೊಳಿ ಅವರ ಪುತ್ರ ಭಾಳ ಪ್ರಭಾವಿ ವ್ಯಕ್ತಿ ಮತ್ತು ಭಾಳ ಸಂಘಟನೆ ಚತುರ ಆಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರು ಯೂತ್ ಕಾಂಗ್ರೆಸ್ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಜಿಲ್ಲಾ ಕರ್ನಾಟಕ ರಾಜ್ಯಕ್ಕೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದರಿಂದ ಭಾಳ ಸಂತೋಷ ಆಗಿ ನಮ್ಮ ಯೂತ್ ಕಾಂಗ್ರೆಸ್ಸು ಮತ್ತೆ ಭಾಳ ಚೆನ್ನಾಗಿ ಅವರ ಅಧ್ಯಕ್ಷತೆಯೊಳಗೆ ಚೆನ್ನಾಗಿ ಮುಂದುವರಿತೈತೆ ಅಂತ ನಮಗೆ ನಂಬಿಕೆ ಇದೆ. ಅವ್ರು ಮಾಡೇ ಮಾಡ್ತಾರೆ. ಯೂತ್ ಕಾಂಗ್ರೆಸ್ ಮುಂದುವರೆದವರು ಚೆನ್ನಾಗಿ ಕೆಲಸ ಮಾಡಿ ಮತ್ತೆ ರಾಜ್ಯದ ಮುಖಂಡರಾಗಬೇಕು, ಮುಂದಿನ ಭವಿಷ್ಯದ ನಾಯಕರಾಗಬೇಕು ಅಂತ ನಾನು ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮಗ ಇದ್ದಂಗೆ ಹುಡುಗ ಅವನು, ಅದಕ್ಕೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಅವರೆಲ್ಲ ಭಾಳ ಒಳ್ಳೆ ಹುಡುಗ. ಅವ್ರ ತಂದೆ ಯಾವ ಥರ ಸ್ವ ಇದು ಸ್ವಾಭಿಮಾನ ಇಟ್ಕೊಂಡು ಭಾಳ ಮಾತಾಡಲ್ಲ ಜಾಸ್ತಿ ಅವರು. ಆತ ಅದೇ ಥರ ಮಗ ಕೂಡ ಹಂಗೆ ಇದ್ದಾನೆ. ನಮ್ಗೆ ಭಾಳ ಸಂತೋಷ. ಅವರು ಕೂಡ ಮುಂದೆ ಯೂತ್ ಕಾಂಗ್ರೆಸ್ಸು ಚೆನ್ನಾಗಿ ಮುಂದೆ ನಡೆಸಿ ಸರ್ಕಾರದ ಏನೇ ತಪ್ಪು ಮಾಡಿದ್ರು ಕೂಡ, ಯಾರೇ ಮಂತ್ರಿಗಳು ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಸರಿ ದಾರಿ ತರುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ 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 ಅನಿಕೇತ್ ಹೇಳ್ದ, ನೀವೆಲ್ಲ ಯುವಕರೆಲ್ಲ ದುಶ್ಚಟಕ್ಕೆ ಬಲಿ ಹಾಕ್ಬಿಡ್ರಿ ಅಂತೆಲ್ಲ ಹೇಳ್ದ. ನಾನು ಅವಾಗ ಅವಾಗ ಹೇಳ್ತಾ ಇದ್ದೀನಿ, ಕುಡಿದು ನಿಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಮತ್ತೆ ಎಲ್ಲ ಬೀದಿ ಬಿಕಾರಿ ಮಾಡ್ಬಿಡ್ರಪ್ಪ ಅಂತ. ಕೆಲವ್ರು ಏನು ಹೇಳ್ತಾರೆ, ನಮ್ಮ ನಮ್ಮ ರೊಕ್ಕ ನಾವು ಕುಡಿತೀವಿ ಬಿಡ್ರಿ ಅಂತಾರೆ. ನಾನು ಅದಕ್ಕೆ ಹೇಳ್ದೆ. ಆಮೇಲೆ ಏನಾಯ್ತು ಪರಿಸ್ಥಿತಿ, ಎಲ್ಲರೂ ಕುಡುಕರೇ ಆಗ್ಬಿಟ್ಟಾರೆ ಈಗ ನೈಂಟಿ ಪರ್ಸೆಂಟ್ ಕುಡುಕರೇ ಈಗ. ಅದು ಹುಡ್ ಕುಡುಕರು ಇದ್ದಾರ ಊರು ಹುಡುಕ್ಬೇಕಾದ ಪರಿಸ್ಥಿತಿ ಬಂದೈತೆ. ಮೊದಲೆಲ್ಲ ಹಿಂದಿನ ಕಾಲದಾಗೆ ಹೆಣ್ಮಕ್ಳು ಏ ಆ ಓಣ್ಯಾಗ ಹೋಗ್ಬೇಡಪ್ಪ, ಅಲ್ಲಿ ಕುಡುಕನ ಹಿಡ್ಕೊಂತಾನೆ ಅನ್ನೋರು. ಇವಾಗ ಯಾವ ಮನೆ ಕುಡುಕ ಇಲ್ಲ, ಯಾರು ಹುಡುಕ್ಬೇಕಾದ ಪರಿಸ್ಥಿತಿ ಆಗಿದೆ. ವಿಶೇಷವಾಗಿ ನಾನು ನೋಡ್ತಾ ಇದ್ದೆ, ನಾವು ಬೆಂಗಳೂರಿಗೆ ಇರ್ತೀವಲ್ಲ, ಗ್ರಾಮೀಣದೊಳಗೆ ಕುಡಿಯೋದು ಜಾಸ್ತಿ ಆಗ್ಬಿಟ್ಟಿದೆ. ಬೆಂಗಳೂರು ಸಿಟಿಯೊಳಗೆ ಕುಡಿಯೋದಕ್ಕಿಂತ ಗ್ರಾಮೀಣದೊಳಗೆ ಕುಡಿಯೋದು ಜಾಸ್ತಿ ಆಗ್ಬಿಟ್ಟಿದೆ. ದುಶ್ಚಟ, ಗುಟ್ಕ, ಅದೇನೋ ಮಾವ ಅಂತ ಏನೇನು ಹಾಕೊಂಡು ಇವು ನೀವೇ ಬೇಕು ಬೇಗನೆ ಬೇಕು ಬೇಗನೆ ಕುಡಿದು ದುಶ್ಚಟಕ್ಕೆ ಬಲಿಯಾಗಿ ಸಾಯ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಯುವಕರು ಅದಕ್ಕೆಲ್ಲ ಗಮನ ಕೊಡಬಾರ್ದು, ಅದಕ್ಕೆ ದುಶ್ಚಟಕ್ಕೆ ಬಲಿಯಾಗಬಾರ್ದು. ಈ ದೇಶ ನಡೆಸೋರು ನಿಮ್ಮ ಕೈಲಿರ್ತದೆ. ನೀವು ದೇಶ ನಡೆಸೋರು ನೀವೇ ಹಿಂಗಾಗ್ಬಿಟ್ರೆ ನಮ್ಮ ದೇಶ ಎಲ್ಲಿ ಬರ್ತದೆ ಲೆಕ್ಕ ಹಾಕ್ಕೊಡ್ರಿ. ಆದ್ದರಿಂದ ತಾವೆಲ್ಲ ಯುವಕರು ವಿದ್ಯಾ ನಮ್ಮ ಅನಿಕೇತನಕ್ಕೆಲ್ಲ ಹೆಣ್ಣು ಮಕ್ಕಳು ಕೂಡ ವಿದ್ಯಾ ವಿದ್ಯಾ ಕಲಿಬೇಕು. ಆ ಮಕ್ಕಳಿಗೆ ಶಾಲೆಗೆ ಸೇರಿಸಿ ವಿದ್ಯಾವಂತರು ಮಾಡಿ ಅವರು ಮುಂದಿನ ಭವಿಷ್ಯದ ನಾಯಕರುಗಳಾಗಿ ಮಾಡೋದು ನಿಮ್ಮ ಕೈಲಿ ಇರ್ತದೆ. ಅದರಿಂದ ತಾವೆಲ್ಲ ಯುವಕರು ದುಶ್ಚಟಗಳು ಬಿಟ್ಟು ಸಂಘಟನೆಗೆ ಚತುರಾಗಿ ಮುಂದೆ ಕಾಂಗ್ರೆಸ್ ಪಕ್ಷ ಜಯಗಳಿಸ್ಬೇಕಾದ್ರೆ ನಿಮ್ಮದೇ ಮುಖ್ಯ ಕಾರ್ಯ ಆಗಿರ್ತದೆ. ಎಲ್ಲ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ನೀವೇನು ಮಾಡ್ತೀರೋ, ಆಮೇಲೆ ಬೂತ್ ಕಮಿಟಿಗಳು ಏನು ಮಾಡ್ತೀರೋ, ಯುವಕರೇ ಇರ್ಬೇಕು ಎಲ್ಲ ಬೂತ್ ಕಮಿಟಿ ಒಳಗೆ. ಯುವಕರಿದ್ರೆ ಅದು ಚಲಾವಣೆನೇ ಬೇರೆ ಆಗ್ತದೆ. ಯುವಕರು ಎಲ್ಲ ಕಡೆ ಬೂತ್ ಒಳಗೆ ಯುವಕ ಕಾಂಗ್ರೆಸ್ನವರು ಬ್ಯಾಡ್ಜ್ ಹಾಕೊಂಡು ನಮ್ಮ ಶಾಲೆ ಹಾಕೊಂಡು ಕುಡ್ಕೊಂಡ್ರೆ ಅದು ಕಳೆನೇ ಬೇರೆ ಇರ್ತದೆ. ಅದೊಂದು ಅವಾಗಲೇ ನಾವು ಗೆಲುವಿನ ಥರ ಬಿಂಬಿಸ್ಬೇಕು. ಆ ಥರ ನೀವು ಯುವಕರೆಲ್ಲ ರೆಡಿ ಆಗ್ಬೇಕು ಅಂತ ಹೇಳಿ ರಾಹುಲ್ ಜಾರಕಿಹೊಳಿಗೆ ಮುಂದೆ ದೇವರು ಒಳ್ಳೆಯ ಭವಿಷ್ಯ ಕೊಡಲಿ ಅಂತ ಹೇಳಿ ನಾನು ಕರೆದು.